ಒಮ್ಮೆ ಚಾಕ್ ಪೀಸ್ ಬ್ಲ್ಯಾಕ್ ಬೋರ್ಡ್ಗೆ ಹೇಳಿತಂತೆ, ನೀನು ಬಹಳ ಕಪ್ಪು, ನಾನು ಬೆಳ್ಳಗಿದ್ದೇನೆ ಅಂತ. ಅದಕ್ಕೆ ಬ್ಲ್ಯಾಕ್ ಬೋರ್ಡ್, ನಾವು ಕಪ್ಪಗೆ ಇರೋದರಿಂದಲೇ ನಿಮಗೆ ಬೆಲೆ, ನಮ್ಮ ಮೇಲೆ ಬರೆದಿದ್ದು ಕಾಣುವುದು ಎಂದು ಉತ್ತರಿಸಿತಂತೆ. ಕಪ್ಪಗಿದ್ದ ರೈತರು ಹೊಲದಲ್ಲಿ ದುಡಿದಿದ್ದರಿಂದಲೇ ಕಚೇರಿಯಲ್ಲಿ ಕುಳಿತ ಆಫೀಸರ್ಗಳಿಗೆ ಬೆಲೆ ಎಂಬುದನ್ನು ತಿಳ್ಕೋಬೇಕು. ಕಪ್ಪು ಬಿಳಿಪು ಇಬ್ಬರೂ ಒಟ್ಟಿಗೆ ಇದ್ದರೆ ಮಾತ್ರ ವಿದ್ಯೆ. ಆ ಮೂಲಕವೇ ಜಗತ್ತಿಗೆ ಜ್ಞಾನ ಸಿಗತೈತೆ ಅನ್ನೋದು ನೆನಪಿನಲ್ಲಿರಬೇಕು. ಈ ಜಗತ್ತಿನಲ್ಲಿ ಯಾವುದೂ ಶ್ರೇಷ್ಠ ಅಲ್ಲ, ಯಾವುದೂ ಕನಿಷ್ಠ ಅಲ್ಲ. ಹೂವು ಬೇರಿಗೆ ನೀವು ಎಷ್ಟು ಹೊಲಸು ಇದ್ದೀರಿ ನೋಡಿ, ನಾವು ನೋಡಿ ಎಷ್ಟು ಬೆಳ್ಳಗಿದ್ದೀವಿ ಅಂತ ಹೇಳಿತು. ಅದಕ್ಕೆ ಬೇರು, ಆಯ್ತು, ಇವತ್ತಿನಿಂದಲೇ ಹೊಲಸನ್ನು ಹೀರುವುದನ್ನು ನಿಲ್ಲಿಸುತ್ತೇನೆ, ನನ್ನ ಮೈ ಹೊಲಸು ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿ ನೀರು ಗೊಬ್ಬರ ಎಲ್ಲವನ್ನೂ ತೆಗೆದುಕೊಳ್ಳುವುದನ್ನು ನಿಲ್ಲಿಸಿತು. ಆಗ ಹೂವು ಬಾಡಲು ಆರಂಭಿಸಿತು. ಆಗ ಬೇರು ಹೂವಿಗೆ, ನಾವು ಹೊಲಸು ಹಚ್ಚಿಕೊಂಡಿದ್ದಕ್ಕೆ ನೀವು ಬೆಳ್ಳಗಾಗಿ ದೇವರ ತಲೆ ಮೇಲೆ ಕುಳಿತಿದ್ದೀರಿ, ಹಣ್ಣಾಗಿ ವಿದೇಶಕ್ಕೆ ರಫ್ತಾಗಿದ್ದೀರಿ ಎಂದು ಹೇಳಿತು. ಹಾಗೆಯೇ ತಂದೆ ತಾಯಿ ಎಂದರೆ ಹೊಲಸು ಹಚ್ಚಿಕೊಂಡ ಬೇರುಗಳಿದ್ದ ಹಾಗೆ ಹೊಲದಲ್ಲಿ ದುಡಿಯುತ್ತಿರುತ್ತಾರೆ. ಹಣ್ಣು ಹೂವಿನಂತೆ ಮಕ್ಕಳು ವಿದೇಶಕ್ಕೆ ಹಾರುತ್ತಾರೆ. ಮಕ್ಕಳು ವಿದೇಶಕ್ಕೆ ಹೋದರೂ ತಂದೆ ತಾಯಿ ಹೊಲದಲ್ಲಿ ದುಡಿಯುವುದನ್ನು ಬಿಟ್ಟಿಲ್ಲ. ಯಾವುದನ್ನೂ ಹೊಲಸು ಎನ್ನಲಾಗದು, ಎರಡೂ ಬೇಕಾಗುತ್ತದೆ. ಚೀನಾದ ಗಾದೆಯೊಂದಿದೆ, ನಮ್ಮ ವೈರಿಗಳು ನಮ್ಮ ಮೇಲೆ ಕಲ್ಲು ಒಗೆದರೆ ಆ ಕಲ್ಲುಗಳನ್ನು ತೆಗೆದುಕೊಂಡೇ ನಮ್ಮ ಮನೆ ಕಟ್ಟಿಕೊಳ್ಳಬೇಕು ಅಂತ. ಜಗತ್ತಿನಲ್ಲಿ ನೀವು ಹೇಗಿದ್ದರೂ ಜನ ಟೀಕೆ ಮಾಡುತ್ತಾರೆ. ಅದಕ್ಕೆ ಹಳ್ಳಿ ಕಡೆ ಗಡಿಗೆ ಬಾಯಿ ಮುಚ್ಚಬಹುದು, ಇವರ ಬಾಯಿ ಮುಚ್ಚಲಾಗದು ಎಂದು ಹೇಳುತ್ತಾರೆ. ಜಗತ್ತಿನಲ್ಲಿ ಯಾವುದಕ್ಕೂ ಸಮಾಧಾನ ಇಲ್ಲ. ಜಗತ್ತು ಅಂದ ಮೇಲೆ ಒಂದು ಮಾತು ಬರುತ್ತದೆ, ಹೋಗುತ್ತದೆ. ತಿಳಕೊಂಡು ಬದುಕಬೇಕು, ಹೊಂದಿಕೊಂಡು ಹೋಗುವುದನ್ನು ಕಲಿಯಬೇಕು. ಒಂದು ಕುಟುಂಬ ನಡೆಸುವುದು ಎಂದರೆ ಅಷ್ಟು ಹಗುರ ಅಲ್ಲ, ಅದೂ ಕೂಡ ಸರ್ಕಾರ ನಡೆಸಿದ ಹಾಗೆಯೇ. ನಮ್ಮ ಮನೆಯಲ್ಲಿಯೇ ಸರ್ಕಾರ ಇದೆ. ನೀವು ಅಡುಗೆ ಮನೆಗೆ ಹೋದರೆ ಆಹಾರ ಸಚಿವರಾಗುತ್ತೀರಿ, ದೇವರ ಕೋಣೆಗೆ ಹೋದರೆ ಮುಜರಾಯಿ ಸಚಿವರಾಗುತ್ತೀರಿ, ಕೋಣೆಯಲ್ಲಿ ಮಲಗಿದರೆ ವಸತಿ ಖಾತೆ ಸಚಿವರಾಗುತ್ತೀರಿ, ಟಿವಿ ನೋಡುತ್ತಾ ಕುಳಿತರೆ ಕನ್ನಡ ಮತ್ತು ಸಂಸ್ಕೃತಿ ಖಾತೆ ಸಚಿವರಾಗುತ್ತೀರಿ, ಮಕ್ಕಳ ಪಾಲಿಗೆ ಶಿಕ್ಷಣ ಸಚಿವರಾಗುತ್ತೀರಿ, ಸಂಬಂಧಿಕರಿಗೆ ಮುಯ್ಯ ಅದು ಇದು ಅಂತ ಮಾಡಿದರೆ ಸಮಾಜ ಕಲ್ಯಾಣ ಸಚಿವರಾಗುತ್ತೀರಿ. ನೀವು ಆರ್ಥಿಕ ಸಚಿವರೂ ಹೌದು, ಕೆಲವರು ಅಬಕಾರಿ ಸಚಿವರೂ ಆಗ್ತಾರೆ, ಕುಟುಂಬ ಕಲ್ಯಾಣ ಸಚಿವರೂ ಹೌದು. ಹಿಂದೆ ಯಾರಿಗಾದರೂ ಪತ್ನಿಯನ್ನು ಪರಿಚಯ ಮಾಡಿಸುವಾಗ ಇವರು ನಮ್ಮ ಕುಟುಂಬ ಎನ್ನುತ್ತಿದ್ದರು. ಮನೆಯಲ್ಲಿ ದುಡಿಯುವವರು ಯಾರೇ ಆದರೂ ಮನೆಯನ್ನು ಸರಿಯಾಗಿ ನೋಡಿಕೊಂಡು ಹೋಗುವವರು ಮಹಿಳೆಯರೇ ಆಗಿದ್ದರಿಂದ ಅವರಿಗೆ ಕುಟುಂಬ ಎನ್ನುತ್ತಿದ್ದರು. ಇದನ್ನು ತಿಳಿದುಕೊಂಡು ಬದುಕಬೇಕು.